ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಪ್ರಮಾಣಾಯ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ಐವತ್ತೊಂಬತ್ತನೆಯ ನಾಮ ಪ್ರಮಾಣಂ. ಪ್ರಕೃಷ್ಟಂ ಮಾನಂ ವೇದಾದಿ ಪ್ರಮಾಣಂ ಯಸ್ಮಿನ್ ಇತಿ ಪ್ರಮಾಣಂ. ವೇದಗಳು ಮತ್ತು ಶಾಸ್ತ್ರಗಳಿಗೆ ಅತ್ಯುನ್ನತ ಅಧಿಕಾರವನ್ನು ನೀಡಿದವನು ಭಗವಂತ. ಉನ್ನತವಾದ ಜ್ಞಾನವನ್ನು, ಸಂಪೂರ್ಣವಾದ ಜ್ಞಾನವನ್ನು ಸ್ವಯಂ ಆಗಿ ಸ್ವತಂತ್ರವಾಗಿ ಸದಾಕಾಲ ಹೊಂದಿರುವವನು ಭಗವಂತ. ಹೀಗಾಗಿ ಭಗವಂತ ಪ್ರಮಾಣಂ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಧರ್ಮ, ಯಾವುದು ಅಧರ್ಮ ಇತ್ಯಾದಿಗಳನ್ನು ತಿಳಿಸುವ ಸರ್ವ ವೇದಗಳು, ಸಕಲ ಶಾಸ್ತ್ರಗಳು, ಎಲ್ಲ ಪುರಾಣಗಳು, ಜಗತ್ತಿನ ಎಲ್ಲ ಪ್ರಮಾಣಗಳು ಕೂಡ ಭಗವಂತನನ್ನು ಕುರಿತೇ ಹೇಳುತ್ತವೆ. ಹೀಗಾಗಿ ಭಗವಂತ ಪ್ರಮಾಣಂ. ಭಗವಂತನನ್ನು ಕಾಣಲು ಭಗವಂತನ ಬಗ್ಗೆ ಯಥಾರ್ಥ ಜ್ಞಾನ ಬೇಕು, ಅನನ್ಯವಾದ ಭಕ್ತಿ ಬೇಕು. ಜೀವಿಗಳ ಕರ್ಮಾನುಸಾರ ಯೋಗ್ಯತಾನುಸಾರ ಜ್ಞಾನವನ್ನು ಭಕ್ತಿಯನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಪ್ರಮಾಣಂ. ಸರ್ವ ಪ್ರಮಾಣಗಳ ನೆಲೆ ಭಗವಂತ. ಎಲ್ಲವನ್ನೂ ಸೃಷ್ಟಿಸುವವನು, ಎಲ್ಲವನ್ನೂ ಸಂಹರಿಸುವವನು ಭಗವಂತ. ಹೀಗಾಗಿ ಭಗವಂತ ಪ್ರಮಾಣಂ. ಓಂ ಪ್ರಮಾಣಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.